ಎಲ್ಲರಿಗೂ ನಮಸ್ಕಾರ. ಸಪ್ತಸ್ವರ ಸಂಸ್ಥೆ ಶೇವಾಳಿ ಇವರು ಆಯೋಜಿಸಿರುವ ಆನ್ಲೈನ್ ಜಾನಪದ ಗೀತ ಸ್ಪರ್ಧೆ. ಹಾಡುತ್ತಿರುವವರು ಎಂ ಗೌರಮ್ಮ, ದೈಹಿಕ ಶಿಕ್ಷಣ ಶಿಕ್ಷಕರು, ಚಿಕ್ಕಬಳ್ಳಾಪುರ. ಅಮ್ಮನ ಮನೆಯಿಂದ ಅತ್ತೆಯ ಮನೆಗೋಗಿ ಮುತ್ತಂತೆ ಬಾಳು ನನ್ನ ತಂಗಿ, ಮುತ್ತಿನುಂಗುರದ ಮಣಿಯಾಗಿ. ಅಮ್ಮನ ಮನೆಯಿಂದ ಅತ್ತೆಯ ಮನೆಗೋಗಿ ಮುತ್ತಂತೆ ಬಾಳು ನನ್ನ ತಂಗಿ, ಮುತ್ತಿನುಂಗುರದ ಮಣಿಯಾಗಿ, ಮುತ್ತಿನುಂಗುರದ ಮಣಿಯಾಗಿ. ಮರಿಬೇಡ ತವರೂರು, ವರ್ಷಕ್ಕೆ ಒಮ್ಮೆ ತೇರು. ಮರಿಬೇಡ ತವರೂರು, ವರ್ಷಕ್ಕೆ ಒಮ್ಮೆ ತೇರು. ಕಷ್ಟ ಇರಲಿ ನೂರು, ಕಷ್ಟ ಇರಲಿ ನೂರು, ಮರಿಬೇಡ ಅಣ್ಣನ ಸೂರು, ಮರಿಬೇಡ ಅಣ್ಣನ ಸೂರು. ಅಮ್ಮನ ಮನೆಯಿಂದ ಅತ್ತೆಯ ಮನೆಗೋಗಿ ಮುತ್ತಂತೆ ಬಾಳು ನನ್ನ ತಂಗಿ, ಮುತ್ತಿನುಂಗುರದ ಮಣಿಯಾಗಿ, ಮುತ್ತಿನುಂಗುರದ ಮಣಿಯಾಗಿ. ನೆರೆಮಾನೆ ಸಂಗ ಬೇಡ, ಅದು ವಿರಸಕ್ಕೆ ದಾರಿ ನೋಡ. ನೆರೆಮಾನೆ ಸಂಗ ಬೇಡ, ಅದು ವಿರಸಕ್ಕೆ ದಾರಿ ನೋಡ. ಕೈಯೊಳಗಿರಲಿ ಮನಸ್ಸು, ಕೈಯೊಳಗಿರಲಿ ಮನಸ್ಸು, ಕಾಣಬೇಡ ಹುಚ್ಚು ಕನಸು, ಕಾಣಬೇಡ ಹುಚ್ಚು ಕನಸು. ಅಮ್ಮನ ಮನೆಯಿಂದ ಅತ್ತೆಯ ಮನೆಗೋಗಿ ಮುತ್ತಂತೆ ಬಾಳು ನನ್ನ ತಂಗಿ, ಮುತ್ತಿನುಂಗುರದ ಮಣಿಯಾಗಿ, ಮುತ್ತಿನುಂಗುರದ ಮಣಿಯಾಗಿ. ನಗು ನಗುತ್ತ ಹೇಳೋರೆಲ್ಲ ನಿನ್ನ ಕಷ್ಟಕ್ಕೆ ಬರುವರಿಲ್ಲ. ನಗು ನಗುತ್ತ ಹೇಳೋರೆಲ್ಲ ನಿನ್ನ ಕಷ್ಟಕ್ಕೆ ಬರುವರಿಲ್ಲ. ಎದೆಯೊಳಗಿರಲಿ ಭೀತಿ, ಎದೆಯೊಳಗಿರಲಿ ಭೀತಿ, ಮರೆಯದೆ ಎಂದಿಗೂ ನೀತಿ, ಮರೆಯದೆ ಎಂದಿಗೂ ನೀತಿ. ಅಮ್ಮನ ಮನೆಯಿಂದ ಅತ್ತೆಯ ಮನೆಗೋಗಿ ಮುತ್ತಂತೆ ಬಾಳು ನನ್ನ ತಂಗಿ, ಮುತ್ತಿನುಂಗುರದ ಮಣಿಯಾಗಿ, ಮುತ್ತಿನುಂಗುರದ ಮಣಿಯಾಗಿ.
ಓ ಸುತ್ತೆಲ್ಲ ಕಣ್ಣಿರಲಿ, ನಿನ್ನ ಮಾತಲ್ಲಿ ಮಿತಿರಲಿ. ಓ ಸುತ್ತೆಲ್ಲ ಕಣ್ಣಿರಲಿ, ನಿನ್ನ ಮಾತಲ್ಲಿ ಮಿತಿರಲಿ. ಪಡದಿರು ಎಂದಿಗೂ ಅನುಮಾನ, ಪಡದಿರು ಎಂದಿಗೂ ಅನುಮಾನ, ಬಿಡದಿರು ನಿನ್ನ ಬಿಗುಮಾನ, ಬಿಡದಿರು ನಿನ್ನ ಬಿಗುಮಾನ. ಅಮ್ಮನ ಮನೆಯಿಂದ ಅತ್ತೆಯ ಮನೆಗೋಗಿ ಮುತ್ತಂತೆ ಬಾಳು ನನ್ನ ತಂಗಿ, ಮುತ್ತಿನುಂಗುರದ ಮಣಿಯಾಗಿ, ಮುತ್ತಿನುಂಗುರದ ಮಣಿಯಾಗಿ. ಓ ಓ ಓ ಓ.